ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬ್ರಹ್ಮಾರ್ಪಣ ಅಂದರೆ ತಾನು ಮಾಡುವಂಥ ಯಜ್ಞ ಎಲ್ಲವೂ ಬ್ರಹ್ಮನೇ ಆಗಬೇಕು, ಯಜ್ಞಕ್ಕೆ ಉಪಯೋಗಿಸುವಂಥ ತುಪ್ಪ, ಹೋಮ ದ್ರವ್ಯಗಳು, ಹವಿಸ್ಸು ಎಲ್ಲವೂ ಕೂಡ ಬ್ರಹ್ಮನೇ ಆಗಬೇಕು, ಕೊನೆಗೆ ಅದರ ಫಲವೂ ಕೂಡ ಬ್ರಹ್ಮನೇ ಆಗಬೇಕು ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಬೋಧಿಸಿದ್ದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ದೈವಮೇವಾಪರೇ ಯಜ್ಞಂ ಯೋಗಿನಃ ಪರ್ಯುಪಾಸತೆ ಬ್ರಹ್ಮಾಗ್ನಾವಪರೇ ಯಜ್ಞಂ ಯಜ್ಞೇ ನೈವೋಪಜುಹ್ವತಿ ಅಂತ ಹೇಳಿದ. ಅಂದರೆ ಕೆಲವು ಯೋಗಿಗಳು ದೇವರಿಗೆ ಪ್ರಿಯವಾಗುವಂಥ ಯಜ್ಞಗಳನ್ನು ಆಚರಿಸ್ತಾರೆ. ಮಾಮೂಲಿಯಾಗಿ ನಾವು ಯಜ್ಞಯಾಗಾದಿಗಳನ್ನು ನೋಡ್ತೀವಿ. ಸುದರ್ಶನ ಹೋಮ, ದುರ್ಗಾ ಹೋಮ, ಚಂಡಿಕಾ ಹೋಮ, ಹೀಗೆ ನಾನಾ ರೀತಿಯ ದೇವರುಗಳ ಹೆಸರಿನಲ್ಲಿ ಹೋಮಗಳನ್ನು, ಯಜ್ಞಗಳನ್ನು ನಡೆಸ್ತೀವಿ. ಆದರೆ ಇನ್ನು ಕೆಲವರು Brahmaವೆಂಬ Agniಯಲ್ಲಿ ಯಜ್ಞ ಅಂತಕ್ಕಂಥದ್ರಿಂದಲೇ ಯಜ್ಞವನ್ನು ಮಾಡ್ತಾರೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾನೆ. ಬ್ರಹ್ಮ ಅಂತಕ್ಕಂಥ Agniಯಲ್ಲಿ ಅಲ್ಲಿ ಉಂಟಾಗುವಂಥ, ತನ್ನಲ್ಲಿ ಉಂಟಾಗುವ ಆ ಅಗ್ನಿ, ಆ ಬ್ರಹ್ಮನೇ ಅಗ್ನಿ ಎನ್ನುವಂಥ ಮನಸ್ಸಿನಿಂದ ಮತ್ತು ಯಜ್ಞವೆಂಬ ಯಜ್ಞದಿಂದಲೇ ಹೋಮ ಮಾಡುವಂಥವ್ರು ಕೂಡ ಇದ್ದಾರೆ ಅಂತ ಹೇಳಿದ. ನೋಡ್ರಿ ಎಷ್ಟು ಒಗಟಾಗಿದೆ ಇದು ಶ್ರೀಕೃಷ್ಣನ ಮಾತು. ಅಂದರೆ ಹಿಂದಿನಿಂದ ಬಂದಂಥ ಪದ್ಧತಿಯಲ್ಲಿ ದೇವರುಗಳ ಹೆಸರಿನಲ್ಲಿ ಯಜ್ಞವನ್ನು ಮಾಡುವಂಥವರು ಕೆಲವರಾದರೆ, ಇನ್ನು ಕೆಲವರು ಬ್ರಹ್ಮಾಗ್ನಿಯಲ್ಲಿ ಯಜ್ಞ ಮಾಡ್ತಾರೆ. ಬ್ರಹ್ಮಾಗ್ನಿ ಅಂತಂದರೆ ತನ್ನಲ್ಲೇ ಬ್ರಹ್ಮನನ್ನು ಸೃಷ್ಟಿ ಮಾಡಿಕೊಂಡು, ಅಲ್ಲಿ ಹೋಮಕುಂಡ ಆಗಲಿ ಅಗ್ನಿ ಆಗಲಿ ಇರುತ್ತೆ ಅಂತ ಏನಿಲ್ಲ, ಇರಬೇಕಾಗಿಲ್ಲ. ತನ್ನಲ್ಲೇ ಬ್ರಹ್ಮ, ಆ ಬ್ರಹ್ಮನೇ ಅಗ್ನಿ ಅಂತ ಸೃಷ್ಟಿ ಮಾಡಿಕೊಂಡು ಆ ಬ್ರಹ್ಮಾಗ್ನಿಯಲ್ಲಿ ಯಜ್ಞವನ್ನು ಮಾಡ್ತಾರೆ. ಅಂದರೆ ಭಕ್ತ ತನ್ನ ಎಲ್ಲವನ್ನೂ ಕೂಡ ಭಗವಂತನಿಗೆ ಅರ್ಪಣೆ ಮಾಡಿ ಕೊನೆಗೆ ತನ್ನನ್ನೇ ಅರ್ಪಿಸುವಂಥ ಒಂದು ಮನೋಭಾವದಿಂದ ಮಾಡುವಂಥದ್ದು ಅಂತ ಹೇಳ್ತಾ ಇದ್ದಾನೆ.
ಮತ್ತೆ ಮುಂದುವರೆದು ಹೇಳ್ತಿದ್ದಾನೆ, ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ ಅಂತ ಹೇಳ್ದ. ಮತ್ತೆ ಅಂದರೆ ಕೆಲವರು ಶ್ರೋತ್ರವನ್ನೇ ಮೊದಲಾದ ಇಂದ್ರಿಯಗಳನ್ನು ಸಂಯಮ ಅಂತಕ್ಕಂಥ ಅಗ್ನಿಯಲ್ಲಿ ಹೋಮ ಮಾಡ್ತಾರೆ. ಶ್ರೋತ್ರ ಅಂದರೆ ಕೇಳುವಂಥದ್ದು. ಇಲ್ಲಿ ಇಂದ್ರಿಯಗಳ ವಿಷಯಕ್ಕೆ ಬಂದಿದ್ದಾನೆ ಶ್ರೀಕೃಷ್ಣ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಪಂಚೇಂದ್ರಿಯಗಳು, ಕೇಳುವಂಥದ್ದು, ಮೂಸುವಂಥದ್ದು, ನೋಡುವಂಥದ್ದು, ಸ್ಪರ್ಶ ಮಾಡುವಂಥದ್ದು, ಹೀಗೆ ಏನು ಪಂಚೇಂದ್ರಿಯಗಳ ಕ್ರಿಯೆಗಳಿದೆಯಲ್ಲ ಅವುಗಳನ್ನೇ ಸಂಯಮ ಅಂದರೆ ಆ ಇಂದ್ರಿಯಗಳನ್ನು ನಿಗ್ರಹಿಸುವಂಥ ಶಕ್ತಿ, ಅದಕ್ಕೆ ಸಂಯಮ ಅಂತ ಹೇಳ್ತೀವಿ, ಆತ್ಮ ಸಂಯಮ. ಆ ಸಂಯಮ ಅಂತಕ್ಕಂಥ ಅಗ್ನಿಯಲ್ಲಿ ಹೋಮ ಮಾಡ್ತಾರೆ ಕೆಲವರು. ಇನ್ನು ಕೆಲವರು ಶಬ್ದವೇ ಮೊದಲಾದಂಥ ವಿಷಯಗಳನ್ನು ಇಂದ್ರಿಯ ಅಂತಕ್ಕಂಥ ಅಗ್ನಿಯಲ್ಲಿ ಹೋಮ ಮಾಡ್ತಾರೆ. ನೋಡ್ರಿ, ಶ್ರೋತ್ರಗಳು, ಶ್ರೋತ್ರ ಅಂತಕ್ಕಂಥ ಇಂದ್ರಿಯಗಳನ್ನು, ಶ್ರೋತ್ರ ಮೊದಲಾದವು ಅಂದರೆ ಎಲ್ಲ ಬರ್ತವೆ ಅದರಲ್ಲಿ, ದೃಷ್ಟಿ, ಸ್ಪರ್ಶ ಎಲ್ಲ, ಅವೆಲ್ಲವನ್ನೂ ಸಂಯಮ ಅಂತಕ್ಕಂಥ ಅಗ್ನಿಯಲ್ಲಿ ಹೋಮ ಮಾಡ್ತಾರೆ. ಇನ್ನು ಕೆಲವರು ಶಬ್ದ ಮೊದಲಾದಂಥ ವಿಷಯಗಳನ್ನು, ಇಂದ್ರಿಯಗಳನ್ನು ಅಗ್ನಿಯಲ್ಲಿ ಹೋಮ ಮಾಡ್ತಾರೆ. ಇಂದ್ರಿಯ ಅಂತಕ್ಕಂಥ ಅಗ್ನಿಯಲ್ಲಿ ಹೋಮ ಮಾಡ್ತಾರೆ. ಇಂದ್ರಿಯಗಳು ವಸ್ತುಗಳ ಕಡೆಗೆ ಹೋಗದಂತೆ ಅವನ್ನು ನಿಗ್ರಹಿಸಿ ಸಂಯಮ ಅಂತಕ್ಕಂಥ ಅಗ್ನಿಯಲ್ಲಿ ಹೋಮ ಮಾಡುವಂಥದ್ದು, ಅರ್ಪಣೆ ಮಾಡುವಂಥದ್ದು. ಹೀಗೆ ಯೋಗಿಯಾದವನು ಇಂದ್ರಿಯಗಳ ಮೂಲಕ ತನ್ನ ಉತ್ತಮವಾದಂಥ ಸಂಸ್ಕಾರವನ್ನು ಮನಸ್ಸಿನಲ್ಲಿ ಉಂಟು ಮಾಡಿಕೊಂಡು ಆ ಹೋಮ ಅಂತಕ್ಕಂಥದ್ದನ್ನು ಮಾಡ್ತಾನೆ. ಅವನ ಮನಸ್ಸಿನಲ್ಲೇ ಆ ಹೋಮ ಅಂತಕ್ಕಂಥದ್ದು ನಡೆಯುತ್ತೆ. ಅಲ್ಲಿ ತನ್ನನ್ನೇ ಭಗವಂತನಿಗೆ ಅರ್ಪಣೆ ಮಾಡುವಂಥವರೆಗೂ, ಅಲ್ಲಿವರೆಗೂ, ಆ ಮಟ್ಟದವರೆಗೂ ತಾನು ಭಾವಿಸಿ ಆ ಯಜ್ಞವನ್ನು ಮಾಡ್ತಾನೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾನೆ. ಈ ರೀತಿ ಈ ಯಜ್ಞ ಅಂತಕ್ಕಂಥದ್ದು ಹೇಗೆ ನಡೆಯುತ್ತೆ, ಯಾವ ಯಾವ ರೀತಿಯಲ್ಲಿ ನಾವು ಯಜ್ಞಗಳನ್ನು ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಸೂಕ್ಷ್ಮವಾಗಿ ಅರ್ಜುನನಿಗೆ ಶ್ರೀಕೃಷ್ಣ ತಿಳಿಸಿದ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.